ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಇದೇ ಮೇ ಹತ್ತರಂದು ನಡೆಯುತ್ತಿರುವ ಜಗಜ್ಯೋತಿ ಶ್ರೀ ಬಸವೇಶ್ವರರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕಲಬುರಗಿ ಬಸವ ಜಯಂತ್ಯೋತ್ಸವದ ಅಧ್ಯಕ್ಷರಾದ ವಿನೋದ್ ಪಾಟೀಲ್ ಅವರು ಹೇಳಿದ್ದರು ಕಲಬುರಗಿ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಅನೇಕ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ್ದರು ಬಸವಣ್ಣವರ ವರ್ತದ ಎದುರುಗಡೆ ಇವತ್ತು ಜಗ ಸರ್ಕಲ್ನಲ್ಲಿ ವಿಶೇಷವಾಗಿ ಬಸವ ಜಯಂತಿ ಆಚರಿಸ್ತಿದ್ದು ಅಂತ ತಿಳ್ಕೊಂಡು ಮಾಧ್ಯಮದ ಮೂಲಕ ಮನೆಯನ್ನು ಹೇಳಿಕೆ ಕೊಡ್ತೀವಿ ಇವತ್ತು ಅದೇ ರೀತಿ ವಿಶೇಷವಾಗಿ ಚೆಸ್ ಆಟಗಳು ಮತ್ತು ಏಕಪಾತ್ರ ಕಾರ್ಯಕ್ರಮ ವಿಶೇಷ ರೀತಿಗಳ ಆಟಗಳು ಸ್ಪಂದೆಗಳು ವಿಶೇಷವಾಗಿ ಇವತ್ತು ಮಾಲಾ ಕಣ್ಯಾಕುರ್ ನೇತೃತ್ವದಲ್ಲಿ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಹೆಚ್ಚು ಮೊದಲಾಗಿ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ನಿಮಿತ್ಯವಾಗಿ ಬಸವನವರು ಎಲ್ಲ ಬಂಧುಗಳಲ್ಲಿ ಎಲ್ಲ ಬಂಧುಗಳಿಗೂ ಆರ್ಥಿಕ ಸ್ವಾಗತ ಮಾಧ್ಯಮದ ಮೂಲಕ ಎಲ್ಲ ಬಂಧುಗಳಿಗೆ ಆರ್ಥಿಕ ಸ್ವಾಗತ ಕೊಡ್ತೀವಿ ವಿಶೇಷವಾಗಿ ಮೂರು ದಿನಗಳ ಕಾಲ ಇವತ್ತಿನಿಂದ ಮೂರು ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆವು ಅವೆಲ್ಲ ಬಸವಾಭಿಮಾನಿಗಳು ಎಲ್ಲ ಶರಣರು ಎಲ್ಲ ಆತ್ಮೀಯ ಗೆಳೆಯರು ಎಲ್ಲರೂ ಈ ಬಸವ ತಮ್ಮ ಸಹಕಾರ ಮಾಧ್ಯಮದ ಎಲ್ಲರೂ ನನ್ನ ಸಹಕಾರ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಈ ಸಂದರ್ಭದಲ್ಲಿ ಮಾಲಾ ಕಣ್ಣಿ ಅವರು ಮಾತನಾಡಿ ಈಗಾಗಲೇ ಏಕಪಾತ್ರ ಅಭಿನಯ ಹಾಗೂ ಚೆಸ್ ಆಟಗಳು ಆಡಿಸಿದ್ದು ಅನೇಕರನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಅಂಗವಾಗಿ ಪ್ರತಿಯೊಂದು ದಿವಸ ನಾವು ನಮ್ಮ ಜಿಲ್ಲಾ ಬಸವ ಜಯಂತಿ ಸಮಿತಿ ಅಧ್ಯಕ್ಷರಾಗಿರುವಂತಹ ವಿನೋದ್ ಪಾಟೀಲ್ ಅಣ್ಣಾಜಿ ಅವರ ನೇತೃತ್ವದಲ್ಲಿ ಮತ್ತು ಅದೇ ರೀತಿಯಾಗಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಮತ್ತು ನಾಲ್ಕು ಚಕ್ರ ತಂಡದ ವತಿಯಿಂದ ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿರುವಂತಹ ಸ್ಟ್ಯಾಚು ಸ್ಟ್ಯಾಚ್ಯೂ ಎದುರಿಗೆ ಇವತ್ತು ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ವಿ ಅದರ ಅಂಗವಾಗಿ ಇವತ್ತಿನ ದಿವಸ ಚೆಸ್ ಮತ್ತು ಏಕಪಾತ್ರ ಅಭಿನಯ ಕಾರ್ಯಕ್ರಮಗಳನ್ನು ವಿಶೇಷ ರೀತಿಯಲ್ಲಿ ಹಮ್ಮಿಕೊಳ್ಬೇಕಂತೇಳಿ ನಾವಿಲ್ಲಿ ಆರ್ಗನೈಸ್ ಮಾಡಿದ್ವಿ ನಾವೆಲ್ಲ ಕೂಡ ನೋಡ್ತಾ ಇದೀವಿ ಕಮ್ಮನಾಗಿ ಎಲ್ಲ ಆಟಗಳನ್ನು ಆಡಿಸ್ತಾ ಇರ್ತಾರೆ ಆದರೆ ನಮ್ಮ ಕಲ್ಯಾಣ ಕರ್ನಾಟಕದ ವಿಶೇಷವಾಗಿ ಏನು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಅನ್ಸ್ಕೊಂಡಿರುವಂಥ ಕಲಬುರ್ಗಿ ನಗರದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ವಿನತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಸ್ಪರ್ಧೆಗಳನ್ನು ಏರ್ಪಡಿಸಬೇಕಂತೇಳಿ ಏಕಾಭಿನಯ ಪಾತ್ರ ಮತ್ತು ಚೆಸ್ ಕಾಂಪಿಟೇಷನ್ ಇಟ್ಟಿದ್ವಿ ಚೆಸ್ ಕಾಂಪಿಟೇಷನಲ್ಲಿ ಸುಮಾರು ಮೂವತ್ತು ಜನ ಸ್ಪರ್ಧಾರ್ಥಿಗಳು ಇವತ್ತಿನ ದಿವಸ ಪಾರ್ಟಿಸಿಪೇಟ್ ಮಾಡಿದರು ಅದರಂತೆ ಇವತ್ತು ಅದರಲ್ಲಿ ಮೊದಲ ಮತ್ತು ತೃತೀಯ ಮತ್ತು ತೃತೀಯ ಸ್ಥಾನಗಳನ್ನು ಇವತ್ತಿನ ದಿವಸ ಅವರು ಪಡೆದಿರ್ತಾರೆ ಪ್ರಥಮ ಸ್ಥಾನವಾಗಿ ಇವತ್ತಿನ ದಿವಸ ವೈಭವ್ ಕುಲಕರ್ಣಿ ಅವರು ಬಂದಿದ್ದಾರೆ ಮತ್ತು ಅದೇ ರೀತಿಯಾಗಿ ಅಂಕಿತಾ ಬಲ್ಶೆಟ್ಟಿ ಅವರು ಸೆಕೆಂಡ್ ಪ್ರೈಸ್ ತಗೊಂಡಿದ್ದಾರೆ ಮತ್ತು ಅದೇ ರೀತಿಯಾಗಿ ಆನಂದ್ ಕಣ್ಣಿ ಅವರು ಥರ್ಡ್ ತಗೊಂಡಿದ್ದಾರೆ ಮತ್ತು ಸಮಾಧಾನಕರ ಬಹುಮಾನ ಅಂತೇಳಿ ಎಂಟು ವರ್ಷದ ಬಾಲಕ ಇವತ್ತಿನ ದಿವಸ ಈ ಒಂದು ಚೆಸ್ ಕಾಂಪಿಟೇಷನ್ ಭಾಗ್ಯವಿದ್ದು ವಿಶೇಷ ಅದಕ್ಕೋಸ್ಕರ ಆ ಮಗುವಿಗೆ ಬಸವಪ್ರಭು ಅಂತೇಳಿ ಅವನಿಗೆ ಸಮಾಧಾನಕರ ಬಹುನ ಬಹುಮಾನವನ್ನು ಇವತ್ತಿನ ಘೋಷಣೆಯನ್ನು ಮಾಡಿದ್ವಿ ಮತ್ತು ಅದೇ ರೀತಿಯಾಗಿ ಏನು ನಮ್ಮ ರಂಗಾಯಣದ ಕಲ್ಬುರ್ಗಿಯ ರಂಗಾಯಣದ ಇದರಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಏರ್ಪಡ್ತಾ ಇದ್ದಾರೆ ಅದರಂತೆ ನಮ್ಮ ರಂಗಾಯಣದಲ್ಲಿರುವಂಥ ಭಾಳಷ್ಟು ಇವತ್ತು ಕಲೆಗಳು ಇವತ್ತು ನಶಿಸಿ ಹೋಗ್ತಿರೋ ಸಂದರ್ಭದಲ್ಲಿ ನಾವು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಲಬುರಗಿಯ ಪ್ರತಿಭೆಗಳಿಗೆ ಅವಕಾಶ ನೀಡಬೇಕು ಅಂತೇಳಿ ಇವತ್ತು ಏಕಾಭಿನಯ ಪಾತ್ರ ಮತ್ತು ಮೂಕಾಭಿನಯ ಪಾತ್ರ ಅಂತ ಎರಡು ಕಾರ್ಯಕ್ರಮ ಸ್ಪರ್ಧೆಗಳನ್ನು ಏರ್ಪಡ್ತಿದ್ವಿ ಅದರ ಅಂಗವಾಗಿ ಇವತ್ತಿನ ದಿವಸ ಪೌರ್ಣಿಮಾ ಹೇಳಿ ಹುಡುಗಿ ಹನ್ನೆರಡು ವರ್ಷದ ಬಾಲಕಿ ಅವಳು ಮೊದಲನೇ ಬೌನ ಬಹುಮಾನವನ್ನು ಪಡೆದಿದ್ದಾಳೆ ಮತ್ತು ಅದೇ ರೀತಿಯಾಗಿ ಅವಿನಾಶ್ ನಾರಾಯಣ ಅವರು ಎರಡನೇ ಬಹುಮಾನ ಮತ್ತು ಅದೇ ರೀತಿಯಾಗಿ ವಾಸು ಪಾಟೀಲ್ ಅವರು ಮೂರನೇ ಬಹುಮಾನ ಮತ್ತು ಅದೇ ರೀತಿಯಾಗಿ ಇವತ್ತಿನ ದಿವಸ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂಥ ಹಿರಾಪುರಿನ ಶರಣಗೌಡರು ಅವರಿಗೂ ಕೂಡ ಸಮಾಧಾನಕರ ಬಹುಮಾನ ಮತ್ತು ಜೈಸಿ ಜೈನ್ ಅವರು ಅವರಿಗೂ ಕೂಡ ನಾವು ಸಮಾಧಾನಕರ ಬಹುಮಾನವನ್ನು ಏರ್ಪಡಿಸಿದ್ವಿ ಎಲ್ಲರಿಗೂ ಕೂಡ ಹೋಗಿ ಈ ಒಂದು ವಿಡಿಯೋ ಮೂಲಕ ಕೇಳ್ಕೊಳ್ಳೋದೇನೋ ಮಾಧ್ಯಮದ ಕೇಳಿಕೊಳ್ಳೋದೇನು ಅಂತಂದರೆ ನಾಳೆ ಕೂಡ ಈ ಒಂದು ಬಸವ ಜಯಂತಿ ಅಂಗವಾಗಿ ನಾವು ಮಹಿಳೆಯರ ಬೈಕ್ ರ್ಯಾಲಿಯನ್ನು ವಿಶೇಷವಾಗಿ ಇಲ್ಕಲ್ ಸೀರೆ ಉಡುಗೆಯಲ್ಲಿ ನಾವು ಇದನ್ನು ಬೈಕ್ ರ್ಯಾಲಿಯನ್ನು ಏರ್ಪಡಿಸಿದ್ವಿ ಅದಕ್ಕೋಸ್ಕರ ಎಲ್ಲ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಒಂದು ರ್ಯಾಲಿಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಮನವಿಯನ್ನು ಮಾಡ್ತೀನಿ ಬೈಕ್ ರ್ಯಾಲಿಯ ಸಮಯ ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಪೂಜಾ ಮಾತೃಶ್ರೀ ಡಾಕ್ಟರ್ ಅವಾಜಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ ಅದಕ್ಕೆ ಸಮಾಜದ ಬಂಧುಗಳು ಮತ್ತು ಎಲ್ಲ ಸದಸ್ಯರು ಮತ್ತು ಆಪ್ತಮಿತ್ರರು ಮತ್ತು ಎಲ್ಲ ಸ್ನೇಹಿತರು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಮನವಿ ಬೈಕ್ ರ್ಯಾಲಿ ಶರಣಬಸೇಶ್ವರ ದೇವಸ್ಥಾನದಿಂದ ಲಾಲ್ಗಿರಿ ಕ್ರಾಸ್ ಮಾರ್ಗವಾಗಿ ಮಾರ್ಕೆಟ್ನ ಮುಖ್ಯ ರಸ್ತೆಯಿಂದ ನಮ್ಮ ಜಗತ್ತದವರೆಗೂ ಕೂಡ ಬೈಕ್ ರ್ಯಾಲಿಗಳು ಬರ್ತವೆ ಸುಮಾರು ಎಂಬತ್ತರಿಂದ ಎಂಬತ್ತರಿಂದ ನೂರು ಜನ ಹೆಣ್ಮಕ್ಳು ಈ ಒಂದು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಎಲ್ಲರಿಗೂ ನಮಸ್ಕಾರ ಜೈ ಹಿಂದ್